ಎಲ್ಲರಿಗೂ ನಮಸ್ಕಾರ. Sri Chandanasiri PRODUCTIONS ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಪ್ರಪ್ರಥಮ ಬಾರಿಗೆ ಕನ್ನಡದಲ್ಲಿ ಪ್ರಿಂಟರ್ಗಳ ಬಗ್ಗೆ ವಿಡಿಯೋ ಸರಣಿ ಪ್ರಿಂಟ್ ಪ್ರಪಂಚ. ಇದು ಪ್ರಿಂಟರ್ಗಳ ಕುರಿತ ಮಾಹಿತಿಯ ಕಣಜ. ನಿಮಗೆಲ್ಲರಿಗೂ ತಿಳಿದಂತೆ ಪ್ರಿಂಟರ್ ಅಂದರೆ ಕಂಪ್ಯೂಟರ್ನಲ್ಲಿ ಟೈಪ್ ಮಾಡಿದ ಅಕ್ಷರಗಳನ್ನ ಅಥವಾ ಬಿಂಬಿಸಿದ ಚಿತ್ರಗಳನ್ನ ಒಂದು ಹಾಳೆಯ ಮೇಲೆ ಮುದ್ರಿಸುವ ಸಾಧನ. ಈ ರೀತಿ ಪ್ರಿಂಟ್ ಮಾಡಿದ ಡಾಕ್ಯುಮೆಂಟ್ಗಳನ್ನ ಎಲ್ಲರೂ ಸುಲಭವಾಗಿ ಓದಬಹುದು ಹಾಗೂ ಗ್ರಹಿಸಬಹುದು. ಆದ್ದರಿಂದ ಎಲ್ರಿಗೂ ಈ ಪ್ರಿಂಟರ್ಗಳ ಅವಶ್ಯಕತೆ ಈಗ ಹೆಚ್ಚಾಗಿದೆ. ಈ ಪ್ರಿಂಟರ್ಗಳನ್ನ ನೀವು ಆಫೀಸ್ಗಳಲ್ಲಿ ಹಾಗೂ ಮಳಿಗೆಗಳಲ್ಲಿ ಕಾಣಬಹುದು. ಬಿಲ್ಗಳು, ರಿಪೋರ್ಟ್ಗಳು, ಪೋಸ್ಟರ್ಗಳು, ಬ್ರೋಷರ್ಗಳು, ಸ್ಟಿಕ್ಕರ್ಗಳು ಹೀಗೆ ನಾನಾ ರೀತಿಯ ಅವಶ್ಯಕತೆಗಳಿಗೆ ನಾವು ಈ ಪ್ರಿಂಟರ್ಗಳನ್ನು ಉಪಯೋಗಿಸುತ್ತೇವೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಮನೆಗಳಲ್ಲೂ ಈ ಪ್ರಿಂಟರ್ನ ಅವಶ್ಯಕತೆ ಹೆಚ್ಚಾಗಿದೆ. ನಮ್ಮ ಮಕ್ಕಳ ಶಾಲಾ ಪ್ರಾಜೆಕ್ಟ್ಗಳು, ನಮ್ಮ ಕಚೇರಿಗೆ ಸಂಬಂಧಿಸಿದ ದಾಖಲೆಗಳು ಹಾಗೂ ಇತರೆ ವೈಯಕ್ತಿಕ ಅವಶ್ಯಕತೆಗಳಿಗೂ ಸಹ ಈ ಪ್ರಿಂಟರ್ಗಳು ಈಗ ಬೇಕಾಗಿವೆ. ಹಾಗಾಗಿ ಈ ಪ್ರಿಂಟ್ ಪ್ರಪಂಚಕ್ಕೆ ಲಗ್ಗೆ ಇಟ್ಟು ಯಾವ ಯಾವ ರೀತಿಯ ಪ್ರಿಂಟರ್ಗಳಿವೆ, ಅವುಗಳನ್ನು ಹೇಗೆ ಬಳಸೋದು, ಯಾವ ಪ್ರಿಂಟರ್ ನಮ್ಮ ಮನೆಗೆ ಸೂಕ್ತವಾದದ್ದು, ಯಾವ ಬಗೆಯ ಪ್ರಿಂಟರ್ನ ನಾವು ಆಫೀಸ್ಗಳಲ್ಲಿ ಉಪಯೋಗಿಸಬಹುದು ಅನ್ನೋದನ್ನ ವಿವರವಾಗಿ ತಿಳಿದುಕೊಳ್ಳೋಣ. ಯಾವ ಕಂಪನಿಯ ಪ್ರಿಂಟರ್ನ ಕೊಂಡ್ಕೊಳ್ಬೇಕು ಅನ್ನೋದಕ್ಕಿಂತ ಮುಖ್ಯವಾಗಿ ನಾವು ಯಾವ ಬಗೆಯ ಪ್ರಿಂಟರ್ನ ಕೊಂಡ್ಕೊಬೇಕು ಅನ್ನೋದು ಮೊದಲು ಗಮನಿಸಬೇಕಾಗತ್ತೆ. ಒಬ್ಬ ಸಾಮಾನ್ಯ ಗ್ರಾಹಕನಿಗೆ ಯಾಕೆ ಇದು ಅಷ್ಟು ಮುಖ್ಯ ಅನ್ನೋದರ ಕಡೆಗೆ ನಾವು ದೃಷ್ಟಿ ಹಾಯಿಸೋಣ. ನಿಮ್ಮೆಲ್ಲರಿಗೂ ಬಹುಶಃ ತಿಳಿದಂತೆ ಎರಡು ಬಗೆಯ ಪ್ರಿಂಟರ್ಗಳಿವೆ. ಒಂದು ಇಂಕ್ಜೆಟ್ ಪ್ರಿಂಟರ್, ಮತ್ತೊಂದು ಲೇಸರ್ ಪ್ರಿಂಟರ್. ಇವಲ್ಲದೆ ಇನ್ನೂ ಬೇರೆ ರೀತಿಯ ಪ್ರಿಂಟರ್ಗಳು ಸಹ ಇವೆ. Dot matrix printer, thermal printer ಹೀಗೆ. ಆದರೆ ಇವುಗಳ ಬಳಕೆ ಬಹಳ ವಿರಳ ಹಾಗೂ ನಿರ್ದಿಷ್ಟವಾದ ಕೆಲಸಗಳಿಗೆ ಮಾತ್ರ ಇವುಗಳು ಸೀಮಿತವಾಗಿವೆ. ಆದರೆ ಇಂಕ್ಜೆಟ್ ಹಾಗೂ ಲೇಸರ್ಗಳನ್ನು ನಾವು ಎಲ್ಲ ಕಡೆಗಳಲ್ಲೂ ಕಾಣಬಹುದು. ಈಗ ನಾವು ಮುಖ್ಯವಾಗಿ ನಿರ್ಧರಿಸಬೇಕಾಗಿರುವುದು ಇಂಕ್ಜೆಟ್ ಪ್ರಿಂಟರ್ನ ಕೊಂಡುಕೊಳ್ಬೇಕಾ ಅಥವಾ ಲೇಸರ್ ಪ್ರಿಂಟರ್ನ ಕೊಂಡ್ಕೊಳ್ಬೇಕಾ ಅನ್ನೋದು.
ಹಾಗಾಗಿ ಈ ಇಂಕ್ಜೆಟ್ ಹಾಗೂ ಲೇಸರ್ ಪ್ರಿಂಟರ್ಗಳ ಬಗ್ಗೆ, ಇವುಗಳ ಕಾರ್ಯವೈಖರಿಯ ಬಗ್ಗೆ ತಿಳಿದುಕೊಳ್ಳೋಣ. ಇಂಕ್ಜೆಟ್ ಪ್ರಿಂಟರ್ಗಳಲ್ಲಿ ವೆಟ್ ಇಂಕ್ ಅಂದರೆ ದ್ರವ ರೂಪದ ಇಂಕನ್ನು ಬಳಸುತ್ತಾರೆ. ಈ ಪ್ರಿಂಟರ್ನಲ್ಲಿ ಒಂದು ಪ್ರಿಂಟ್ ಹೆಡ್ ಇರುತ್ತದೆ. ಅದರಲ್ಲಿ ಸಣ್ಣ ಸಣ್ಣ ಕೊಳವೆಗಳು ಅಂದರೆ ನಾಜಲ್ಗಳು ಇರುತ್ತವೆ. ಈ ಹೆಡ್ ಹಾಳೆಯ ಮೇಲೆ ಎಡದಿಂದ ಬಲಕ್ಕೆ ಚಲಿಸಿದಂತೆ ಈ ನಾಜಲ್ಗಳ ಮೂಲಕ ಪ್ರಿಂಟ್ನ ಬಿಂದುಗಳು ಅಂದರೆ ಡ್ರಾಪ್ಲೆಟ್ಗಳು ಹಾಳೆಯ ಮೇಲೆ ಬಿದ್ದು ತಕ್ಷಣ ಹಾಳೆಯ ಭಾಗ ಆ ಇಂಕನ್ನು ಹೀರಿಕೊಳ್ಳುತ್ತದೆ. ನಂತರ ಪ್ರಿಂಟರ್ ಹಾಳೆಯನ್ನು ಸ್ವಲ್ಪ ಮುಂದಕ್ಕೆ ತಳ್ಳಿದಂತೆ ಮತ್ತೆ ಪ್ರಿಂಟ್ ಹೆಡ್ ಚಲಿಸಿ ಮತ್ತೆ ಇಂಕ್ ಹರಿಸಿ ಕಂಪ್ಯೂಟರ್ನಿಂದ ಬಂದ ಮಾಹಿತಿ ನಮೂನೆಯ ಪ್ರಕಾರ ಹಾಳೆಯ ಮೇಲೆ ನಮಗೆ ಅಕ್ಷರಗಳು ಅಥವಾ ಚಿತ್ರ ಮುದ್ರಿತವಾಗುತ್ತದೆ. ಇನ್ನು ಲೇಸರ್ ಪ್ರಿಂಟರ್ನಲ್ಲಿ ಡ್ರೈ ಟೋನರ್ ಪೌಡರ್ ಅಂದರೆ ಒಣ ಇಂಕ್ ಪೌಡರ್ ಅನ್ನ ಬಳಸುತ್ತಾರೆ. ಇಲ್ಲಿ ಲೇಸರ್ ಬೀಮ್ ಅಂದರೆ ಲೇಸರ್ ಕಿರಣಗಳ ಸಹಾಯದಿಂದ ಅಕ್ಷರ ಅಥವಾ ಆಕಾರಗಳನ್ನ ಹಾಳೆಯ ಮೇಲೆ ರಂಗೋಲಿ ಬಿಡಿಸಿದಂತೆ ಟೋನರ್ ಪೌಡರ್ ಅನ್ನು ಉದುರಿಸಿ ನಂತರ ಈ ಹಾಳೆಯು ಶಾಖ ಮತ್ತು ಒತ್ತಡ ಅಂದರೆ ಹೀಟ್ ಮತ್ತು ಪ್ರೆಷರ್ಗೆ ಒಳಪಟ್ಟಾಗ ಲೇಸರ್ ಪ್ರಿಂಟ್ನ ಮುದ್ರಣ ಪೂರ್ಣಗೊಳ್ಳುತ್ತದೆ. ಈ ಕಾರ್ಯಾಂಗಗಳ ಬಗ್ಗೆ ನಾವು ಮುಂದೆ ಇನ್ನಷ್ಟು ತಿಳಿದುಕೊಳ್ಳೋಣ. ಈಗ ನಾವು ಮತ್ತೆ ನಮ್ಮ ಮೂಲ ಪ್ರಶ್ನೆಗೆ ಬರೋಣ. ಇಂಕ್ಜೆಟ್ ಅಥವಾ ಲೇಸರ್ ಯಾವುದನ್ನ ಕೊಳ್ಳಬೇಕು? ಇದಕ್ಕೆ ನಾವು ಕೆಲವು ಮಾನದಂಡಗಳು ಅಂದರೆ ಪ್ಯಾರಾಮೀಟರ್ಗಳ ಸಹಾಯ ತೆಗೆದುಕೊಳ್ಳೋಣ. ಬೆಲೆ, ಬಂಡವಾಳ. ಸಾಮಾನ್ಯವಾಗಿ ಇಂಕ್ಜೆಟ್ ಪ್ರಿಂಟರ್ಗಳ ಬೆಲೆ ಲೇಸರ್ ಪ್ರಿಂಟರ್ಗಳಿಗಿಂತ ಕಡಿಮೆ ಇರುತ್ತದೆ. ಒಂದು ಸಾಮಾನ್ಯ black and white laser printer ಸಹ ಕಲರ್ ಇಂಕ್ಜೆಟ್ ಪ್ರಿಂಟರ್ಗಳಿಗಿಂತ ದುಬಾರಿಯಾಗಿರುತ್ತದೆ. ನವೀನ ತಂತ್ರಜ್ಞಾನ ಬಳಸಿ ಲೇಸರ್ ಪ್ರಿಂಟರ್ಗಳ ಬೆಲೆಯನ್ನು ಆದಷ್ಟು ಕಡಿಮೆ ಮಾಡಲು ಪ್ರಯತ್ನ ನಡೆದಿದ್ದರೂ ಸಹ ಇಂದಿಗೂ ಒಂದು basic black and white laser ಪ್ರಿಂಟರ್ನ ಬೆಲೆ ಸುಮಾರು ಹನ್ನೊಂದರಿಂದ ಹದಿನಾರು ಸಾವಿರಗಳವರೆಗೆ ಇದ್ದರೆ ಒಂದು ಒಳ್ಳೆಯ ಕಲರ್ ಇಂಕ್ಜೆಟ್ ಪ್ರಿಂಟರ್ ನಿಮಗೆ ಹತ್ತು ಸಾವಿರದ ಒಳಗೇ ಸಿಗುತ್ತದೆ. ತೂಕ, ಗಾತ್ರ. ಲೇಸರ್ ಪ್ರಿಂಟರ್ಗಳು ಇಂಕ್ಜೆಟ್ಗಳಿಗಿಂತ ಹೆಚ್ಚು ತೂಕ ಹೊಂದಿರುತ್ತವೆ. ಏಕೆಂದರೆ ಲೇಸರ್ ಪ್ರಿಂಟರ್ನ ಒಳಗೆ ಸಾಕಷ್ಟು ಮೆಟಲ್ ರೋಲರ್ಗಳು ಇರುತ್ತವೆ. ಆದರೆ ಇಂಕ್ಜೆಟ್ ಪ್ರಿಂಟರ್ನಲ್ಲಿ ಚಿಕ್ಕ ಡಿಸಿ ಮೋಟಾರ್ಗಳು ಬಿಟ್ಟರೆ ಪ್ಲಾಸ್ಟಿಕ್ ಪೈಪ್, ನಾಜಲ್ ಹಾಗೂ ಹೆಡ್ಗಳು ಇರುತ್ತವೆ. ಹಾಗಾಗಿ ಇವುಗಳು ಹೆಚ್ಚಿನ ಭಾರ ಹೊಂದಿರುವುದಿಲ್ಲ. ಈ ಪ್ರಿಂಟರ್ಗಳ ಒಳಗಿನ ರಚನೆ ಮತ್ತು ಕಾರ್ಯಾಂಗಗಳನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ತಿಳಿದುಕೊಳ್ಳೋಣ. ಲೇಸರ್ ಪ್ರಿಂಟರ್ಗಳು ಇಂಕ್ಜೆಟ್ಗಳಿಗಿಂತ ತೂಕದಲ್ಲಿ ಹೆಚ್ಚಿದ್ದರೂ ಸಹ ಇವು ಗಾತ್ರದಲ್ಲಿ ಹೆಚ್ಚು ಕಡಿಮೆ ಒಂದೇ ಇದ್ದು ಟೇಬಲ್ನ ಮೇಲೆ ಇಟ್ಟಾಗ ಇವುಗಳು ಬಹುತೇಕ ಒಂದೇ ಪ್ರಮಾಣದ ಜಾಗವನ್ನು ಆಕ್ರಮಿಸಿಕೊಳ್ಳುತ್ತವೆ. ಹಾಗಾಗಿ ಆಕಾರ ಮತ್ತು ಗಾತ್ರ ಈ ಪ್ರಿಂಟರ್ಗಳನ್ನು ಕೊಳ್ಳುವಾಗ ಮುಖ್ಯ ಮಾನದಂಡ ಆಗಿರುವುದಿಲ್ಲ.
ದ್ರವ ಇಂಕ್ ಮತ್ತು ಒಣ ಟೋನರ್ ಪೌಡರ್. ಮೊದಲೇ ಹೇಳಿದಂತೆ ಇಂಕ್ಜೆಟ್ ಪ್ರಿಂಟರ್ನಲ್ಲಿ ದ್ರವ ರೂಪದ ಅಂದರೆ ವೆಟ್ ಇಂಕ್ ಇರುತ್ತದೆ. ಇವು ಬಾಟಲ್ಗಳಲ್ಲಿ ಬರುತ್ತವೆ. ಲೇಸರ್ ಪ್ರಿಂಟರ್ಗಳಲ್ಲಿ ಟೋನರ್ ಕಾರ್ಟ್ರಿಜ್ಗಳು ಇರುತ್ತವೆ. ಇದರೊಳಗೆ ಒಣ ಟೋನರ್ ಪೌಡರ್ ಇರುತ್ತದೆ. ಇಲ್ಲಿ ಅಚ್ಚರಿ ಏನೆಂದರೆ ಈ ವೆಟ್ ಇಂಕ್ಗಳು ಟೋನರ್ ಪೌಡರ್ಗಳಿಗಿಂತ ದುಬಾರಿಯಾಗಿರುತ್ತದೆ. ಲೇಸರ್ ಪ್ರಿಂಟರ್ಗಳನ್ನು ಮೊದಲಿಗೆ ಕೊಂಡುಕೊಳ್ಳುವುದು ದುಬಾರಿಯಾದರೂ ಅವುಗಳ ಟೋನರ್ಗಳು ಮಾತ್ರ ಅಗ್ಗವಾಗಿರುತ್ತವೆ. ಇನ್ನೊಂದು ಮುಖ್ಯವಾದ ವಿಷಯವೆಂದರೆ ಇಂಕ್ಜೆಟ್ ಪ್ರಿಂಟರ್ಗಳಿಗೆ ನಾವು ಪ್ರಿಂಟರ್ ಕಂಪನಿಯ ಒರಿಜಿನಲ್ ಇಂಕನ್ನೇ ಬಳಸಬೇಕಾಗುತ್ತದೆ. ಇಲ್ಲವಾದರೆ ಪ್ರಿಂಟರ್ನ ಹೆಡ್ ಬೇಗನೆ ಹಾಳಾಗುತ್ತದೆ. ಆದರೆ ಬ್ಲ್ಯಾಕ್ ಅಂಡ್ ವೈಟ್ ಲೇಸರ್ ಪ್ರಿಂಟರ್ಗಳಿಗೆ ನಾವು ಕಂಪ್ಯಾಟಿಬಲ್ ಅಂದರೆ ಹೊಂದಿಕೆಯಾಗಬಲ್ಲಂಥ ಯಾವುದೇ ಟೋನರ್ಗಳನ್ನು ಬಳಸಬಹುದು ಅಥವಾ ನಾವೇ ರೀಫಿಲ್ ಮಾಡಿಕೊಳ್ಳಬಹುದು. ಇದರಿಂದ ಪ್ರಿಂಟರ್ಗಳು ಹಾಳಾಗುವ ಸಂಭವ ಬಹಳ ಕಡಿಮೆ. ಹಾಗೂ ಪ್ರತಿ ಪೇಪರ್ ಮೇಲಿನ ಪ್ರಿಂಟ್ ಬೆಲೆಯನ್ನು ಸಹ ನಾವು ಸಾಕಷ್ಟು ಉಳಿಸಬಹುದು. ಈಗ ನಮಗೆ ಇವೆರಡು ಪ್ರಿಂಟರ್ಗಳಲ್ಲಿ ಯಾವುದನ್ನು ಕೊಳ್ಳಬೇಕು ಎಂಬ ಗೊಂದಲ ಮತ್ತಷ್ಟು ಹೆಚ್ಚುತ್ತಿದೆ ಅಲ್ಲವೇ? ಸರಿ, ನಾವು ಇನ್ನಷ್ಟು ಮಾನದಂಡಗಳ ಕಡೆಗೆ ನಮ್ಮ ಕಣ್ಣು ಹಾಯಿಸೋಣ. ವಿದ್ಯುತ್ ಬಳಕೆ. ಲೇಸರ್ ಪ್ರಿಂಟರ್ ಹೆಸರೇ ಹೇಳುವಂತೆ ಇದರಲ್ಲಿ ಲೇಸರ್ ಕಿರಣಗಳು ಒಂದೇ ಸಮನೆ ಪ್ರತಿಫಲಿಸುವುದರಿಂದ ಹಾಗೂ ಈ ಪ್ರಿಂಟರ್ಗಳ ಒಳಗೆ ಸಾಕಷ್ಟು ರೋಲರ್ಗಳು ಹಾಗೂ ಗೇರ್ ಮೆಕ್ಯಾನಿಸಂ ಇರುವುದರಿಂದ ಇವುಗಳು ಸಾಕಷ್ಟು ವಿದ್ಯುತ್ ಬಳಸುತ್ತವೆ. ಇಂಕ್ಜೆಟ್ ಪ್ರಿಂಟರ್ಗಳಿಗಿಂತ ಲೇಸರ್ ಪ್ರಿಂಟರ್ಗಳು ಸರಿಸುಮಾರು ಇಪ್ಪತ್ತು ಪಟ್ಟು ಹೆಚ್ಚು ವಿದ್ಯುತ್ ಬಳಸುತ್ತವೆ. ಮನೆಗಳಲ್ಲಿ ಹಾಗೂ ಸಣ್ಣ ಆಫೀಸ್ಗಳಲ್ಲಿ ನಾವು ಹೆಚ್ಚಿನ ಪ್ರಮಾಣದ ಪ್ರಿಂಟ್ ಕೊಡದೇ ಇರುವುದರಿಂದ ನಮಗೆ ವಿದ್ಯುತ್ ಬಿಲ್ನಲ್ಲಿ ಅಂತಹ ವ್ಯತ್ಯಾಸವೇನು ಕಂಡುಬರುವುದಿಲ್ಲ. ಆದರೆ ಒಂದು ಮುಖ್ಯವಾದ ವಿಷಯವನ್ನು ನೀವು ಗಮನದಲ್ಲಿಟ್ಟುಕೊಳ್ಳಬೇಕು. ಲೇಸರ್ ಪ್ರಿಂಟರ್ ಅನ್ನು ನಾವು ಯು ಪಿ ಎಸ್ ಕರೆಂಟ್ನಲ್ಲಿ ಬಳಸಿದಾಗ ಯು ಪಿ ಎಸ್ ಬ್ಯಾಟರಿ ಬಹಳ ಬೇಗ ಖರ್ಚಾಗುತ್ತದೆ. ಕೆಲವು ಲೇಸರ್ ಪ್ರಿಂಟರ್ಗಳಂತೂ ಸಣ್ಣ ಯು ಪಿ ಎಸ್ಗಳ ವೋಲ್ಟೇಜ್ನಲ್ಲಿ ಕೆಲಸವೇ ಮಾಡುವುದಿಲ್ಲ. ಆದರೆ ಇಂಕ್ಜೆಟ್ಗಳು ಯು ಪಿ ಎಸ್ ಮೋಡ್ನಲ್ಲೂ ಸಹ ಸರಾಗವಾಗಿ ದೀರ್ಘ ಸಮಯದವರೆಗೆ ಕೆಲಸ ಮಾಡುತ್ತವೆ. ಇದು ಇವುಗಳನ್ನು ಕೊಂಡುಕೊಳ್ಳುವಾಗ ಒಂದು ಮುಖ್ಯವಾದ ಮಾನದಂಡವಾಗಿದೆ. ಅದರಲ್ಲೂ ಭಾರತದಲ್ಲಿ ನಾವು ಆಗಿಂದಾಗ್ಗೆ ವಿದ್ಯುತ್ ಕಡಿತವನ್ನು ಅನುಭವಿಸುತ್ತಿರುತ್ತೇವೆ. ಮುಂದಿನ ಮುಖ್ಯವಾದ ಮಾನದಂಡ ಪ್ರಿಂಟ್ ಪ್ರಮಾಣ ವಾಲ್ಯೂಮ್ ಮತ್ತು ಆವರ್ತನ ಫ್ರೀಕ್ವೆನ್ಸಿ. ಒಂದು ದಿನದಲ್ಲಿ ಎಷ್ಟು ಪೇಜ್ಗಳನ್ನು ಪ್ರಿಂಟ್ ಮಾಡುತ್ತೇವೆ, ಇದು ಪ್ರಿಂಟ್ ವಾಲ್ಯೂಮ್. ಎಷ್ಟು ಸಮಯಕ್ಕೊಮ್ಮೆ ನಾವು ಪ್ರಿಂಟ್ ಮಾಡುತ್ತೇವೆ, ದಿನಕ್ಕೊಮ್ಮೆ, ವಾರಕ್ಕೊಮ್ಮೆ, ಯಾವಾಗಲಾದರೊಮ್ಮೆ, ಇದು ಫ್ರೀಕ್ವೆನ್ಸಿ. ಇವೆರಡರ ಸಂಯೋಜನೆ ಅಂದರೆ ವಾಲ್ಯೂಮ್ ಫ್ರೀಕ್ವೆನ್ಸಿ, ಇದು ಪ್ರಿಂಟರ್ ಅನ್ನು ಕೊಳ್ಳುವಾಗ ಒಂದು ಮುಖ್ಯವಾದ ಅಂಶವಾಗಿರುತ್ತದೆ.
ಇಂಕ್ಜೆಟ್ ಪ್ರಿಂಟರ್ನಲ್ಲಿ ಪ್ರಿಂಟರ್ ಹೆಡ್ ಇರುತ್ತದೆ ಹಾಗೂ ಇವುಗಳಲ್ಲಿ ಸಣ್ಣ ಸಣ್ಣ ನಾಜಲ್ಗಳು ಇರುತ್ತವೆ ಎಂದು ನಾನು ಹೇಳಿದ್ದೆ. ಹಾಗಾಗಿ ನಾವು ಈ ಪ್ರಿಂಟರ್ ಅನ್ನು ಪ್ರತಿನಿತ್ಯ ಬಳಸಿ ಒಂದು ಪೇಜ್ ಪ್ರಿಂಟೌಟ್ ಆದರೂ ತೆಗೆದುಕೊಳ್ಳಬೇಕಾಗುತ್ತದೆ, ಅಥವಾ ಕಡೇ ಪಕ್ಷ ಎರಡು ಮೂರು ದಿನಗಳಿಗೆ ಒಮ್ಮೆಯಾದರೂ ಬಳಸಬೇಕಾಗುತ್ತದೆ. ಸಾಕಷ್ಟು ದಿನಗಳವರೆಗೆ ಹಾಗೆ ಇಟ್ಟರೆ ಈ ನಾಜಲ್ಗಳು ಕಟ್ಟಿಕೊಂಡು ಒಳಗೆ ಇಂಕ್ ಒಣಗಿ ಪ್ರಿಂಟ್ ಹೆಡ್ಗಳು ಬ್ಲಾಕ್ ಆಗುವ ಸಂಭವವಿರುತ್ತದೆ. ಹಾಗಾದಾಗ ನಾವು ಈ ಹೆಡ್ ಅನ್ನು ಕ್ಲೀನ್ ಮಾಡಬೇಕಾಗುತ್ತದೆ. ಇದನ್ನು ನಾವು ಪ್ರಿಂಟರ್ ಸಾಫ್ಟ್ವೇರ್ನ ಮೂಲಕ ಕಮಾಂಡ್ ಬಳಸಿ ಸುಲಭವಾಗಿ ಕ್ಲೀನ್ ಏನೋ ಮಾಡಬಹುದು. ಆದರೆ ಇದರಿಂದ ಇದೇ ಪ್ರಿಂಟರ್ನ ಒಳಗಿರುವ ಸಾಕಷ್ಟು ಇಂಕ್ ವೆಚ್ಚವಾಗುತ್ತದೆ. ಇಷ್ಟಾದರೂ ಸಹ ಒಮ್ಮೊಮ್ಮೆ ಇವು ಸರಿಯಾಗಿ ಕ್ಲೀನ್ ಆಗದೆ ಪ್ರಿಂಟ್ ಹೆಡ್ ಅನ್ನೇ ಬದಲಿಸಬೇಕಾದ ಸಂದರ್ಭ ಬರುತ್ತದೆ. ಪ್ರಿಂಟ್ ಹೆಡ್ಗೆ ಪ್ರಿಂಟರ್ನ ಸರಿಸುಮಾರು ಅರ್ಧ ಬೆಲೆಯಿರುತ್ತದೆ. ಇದರ ಬದಲು ಹೊಸ ಪ್ರಿಂಟರ್ ಕೊಂಡುಕೊಳ್ಳುವುದೇ ಉತ್ತಮ. ಹಾಗಾಗಿ ಇಂಕ್ಜೆಟ್ ಪ್ರಿಂಟರ್ ಅನ್ನ ಕೊಂಡರೆ ಪ್ರತಿನಿತ್ಯ ಉಪಯೋಗಿಸುವುದನ್ನು ಮಾತ್ರ ಮರೆಯಬೇಡಿ. ಅದೇ ಲೇಸರ್ ಪ್ರಿಂಟರ್ನ ನೀವು ಒಂದು ವಾರಕ್ಕಿಂತ ಹೆಚ್ಚಿನ ಸಮಯದವರೆಗೆ ಬಳಸದೇ ಹೋದರೂ ಸಹ ಪ್ರಿಂಟರ್ ಕೆಡುವುದಿಲ್ಲ ಮತ್ತು ಪ್ರಿಂಟೌಟ್ನ ಗುಣಮಟ್ಟ ಕುಗ್ಗುವುದಿಲ್ಲ. ಇದು ಮತ್ತಷ್ಟು ಗೊಂದಲಗಳಿಗೆ ಎಡೆಮಾಡಿತು ಅಲ್ಲವೇ? ಹೋಗಲಿ ಬಿಡಿ, ಇನ್ನಷ್ಟು ಮಾನದಂಡಗಳ ಕಡೆ ನೋಡೋಣ. ಕಲರ್ ಅಥವಾ ಬ್ಲ್ಯಾಕ್ ಅಂಡ್ ವೈಟ್ ಪ್ರಿಂಟ್. ನಿಮಗೇನಾದರೂ ಒಂದೇ ಒಂದು ಪೇಜ್ ಕಲರ್ ಪ್ರಿಂಟ್ ಬೇಕಿದ್ದಲ್ಲಿ ಲೇಸರ್ ಪ್ರಿಂಟರ್ ಮರೆತು ಬಿಡಿ. ನೀವು ಕೊಳ್ಳಬೇಕಾದ್ದು ಇಂಕ್ಜೆಟ್ ಪ್ರಿಂಟರ್. ಏಕೆಂದರೆ ಕಲರ್ ಲೇಸರ್ ಪ್ರಿಂಟರ್ಗಳ ಬೆಲೆ ಗಗನಕುಸುಮ ಅಷ್ಟೇ ಅಲ್ಲ, ಈ ಪ್ರಿಂಟರ್ಗಳನ್ನು ನಿಭಾಯಿಸುವುದೂ ಸಹ ಗೃಹ ಬಳಕೆದಾರರಿಗೆ ಅಸಾಧ್ಯವಾದ ಮಾತೇ ಸರಿ. ನೀವು ಇನ್ನೊಂದು ಕೆಲಸ ಮಾಡಬಹುದು. ಎಲ್ಲ ಬ್ಲ್ಯಾಕ್ ಅಂಡ್ ವೈಟ್ ಪ್ರಿಂಟರ್ಗಳನ್ನು ನೀವು ನಿಮ್ಮ ಬಳಿ ಇರುವ ಬ್ಲ್ಯಾಕ್ ಅಂಡ್ ವೈಟ್ ಲೇಸರ್ ಪ್ರಿಂಟರ್ನಲ್ಲಿ ನೀಡಿ ನಿಮಗೆ ಅಪರೂಪಕ್ಕೆ ಬೇಕಾಗಬಹುದಾದ ಕಡಿಮೆ ಪ್ರಮಾಣದ ಕಲರ್ ಪ್ರಿಂಟ್ಗಳನ್ನು ಹೊರಗಡೆ ಹತ್ತಿರದ ಪ್ರಿಂಟ್ ಶಾಪ್ಗಳಲ್ಲಿ ತೆಗೆದುಕೊಳ್ಳಬಹುದು. ಇದರಿಂದ ನಮಗೆ ಇನ್ನೊಂದು ಮೂಲಭೂತ ಪ್ರಶ್ನೆ ಉದ್ಭವಿಸುತ್ತದೆ. ಅದೇನೆಂದರೆ, ನಿಜವಾಗಿಯೂ ಪ್ರಿಂಟರನ್ನ ಕೊಂಡ್ಕೊಳ್ಬೇಕಾ ಅಥವಾ ಹತ್ತಿರದ ಪ್ರಿಂಟ್ ಶಾಪ್ಗಳಲ್ಲಿ ತೆಗೆದುಕೊಂಡು ಇರುವುದು ಒಳ್ಳೆಯದಾ? ನಾವು ಮೂಲತಃ Chandanasiri digital prints printing ವ್ಯಾಪಾರ ನಡೆಸುತ್ತಿದ್ದರೂ ಸಹ ನಿಮಗೆ ಪ್ರಿಂಟರ್ ಕೊಂಡುಕೊಳ್ಳಲು ಉತ್ತೇಜಿಸುತ್ತಿರುವ ಕಾರಣ ಏನೆಂದರೆ, ಪ್ರತಿ ಬಾರಿ ಪ್ರಿಂಟ್ ಬೇಕಾದಾಗಲೆಲ್ಲ ಪ್ರಿಂಟ್ ಶಾಪ್ಗಳನ್ನು ಹುಡುಕುತ್ತಾ ತಿರುಗುವುದು ಕಷ್ಟ ಆಗಬಹುದು. ಕೆಲವೊಮ್ಮೆ ನಿಮಗೆ ತಕ್ಷಣವೇ ಪ್ರಿಂಟೌಟ್ನ ಅವಶ್ಯಕತೆ ಇರುತ್ತದೆ. ಆದರೆ ನಿಮ್ಮ ಅವಶ್ಯಕತೆ ಏನಾದರೂ ಈ ರೀತಿ ಇದ್ದರೆ, ಅಂದರೆ ಒಂದು ದಿನಪೂರ್ತಿ ಕಂಪ್ಯೂಟರ್ನಲ್ಲಿ ಕೆಲಸ ಮಾಡಿ ದಿನದ ಅಂತ್ಯದಲ್ಲಿ ನಿಮಗೆ ಪ್ರಿಂಟೌಟ್ಗಳ ಅವಶ್ಯಕತೆ ಇದ್ದರೆ ಖಂಡಿತವಾಗಿಯೂ ನೀವು ಪ್ರಿಂಟ್ ಶಾಪ್ಗಳಲ್ಲಿ ಪ್ರಿಂಟೌಟ್ ತೆಗೆದುಕೊಳ್ಳಬಹುದು.
ಪ್ರಿಂಟ್ ಶಾಪ್ಗಳು ತಮ್ಮದೇ ಕೊಂಚ ಮಾರ್ಜಿನ್ ಇಟ್ಟುಕೊಂಡು ವ್ಯಾಪಾರ ನಡೆಸಿದರೂ ಸಹ ನಿಮಗೆ ಅಂತಹ ನಷ್ಟವೇನೂ ಆಗುವುದಿಲ್ಲ. ಏಕೆಂದರೆ ಒಂದು ಪ್ರಿಂಟರ್ನ ಮೇಲೆ ಬಂಡವಾಳ ಹೂಡುವುದು, ಅದನ್ನು ನಿರ್ವಹಣೆ ಮಾಡುವುದು, ರೀಫಿಲ್ ಮಾಡುವುದು, ಇಂಕ್, ಪೇಪರ್ ಇವೆಲ್ಲವನ್ನು ಹೊಂದಿಸುವುದು ನಿಮಗೆ ಕಷ್ಟ ಎನಿಸಿದರೆ ಪ್ರಿಂಟ್ ಶಾಪ್ಗೆ ಹೋಗಿ ಪ್ರಿಂಟ್ ತೆಗೆದುಕೊಳ್ಳುವುದು ಕೆಲವೊಮ್ಮೆ ಸರಿ ಅನ್ನಿಸುತ್ತದೆ. ಆದರೆ ಆ ಪ್ರಿಂಟ್ ಶಾಪ್ನಲ್ಲಿ ನಿಮಗೆ ಒಳ್ಳೆಯ ಗುಣಮಟ್ಟದ ಹಾಗೂ ಒಳ್ಳೆಯ ರಿಯಾಯಿತಿ ಸಿಗುವುದನ್ನು ಖಾತರಿಪಡಿಸಿಕೊಳ್ಳಿ ಹಾಗೂ ಅವರೊಡನೆ ಒಳ್ಳೆಯ ವಿಶ್ವಾಸವನ್ನ ಬೆಳೆಸಿಕೊಳ್ಳಿ. ಇಂಕ್ ರೀಫಿಲ್ ಮಾಡಿಕೊಳ್ಳುವುದು. ಹಿಂದೆ ಇಂಕ್ಜೆಟ್ ಪ್ರಿಂಟರ್ಗಳೆಲ್ಲ ಇಂಕ್ ಕಾರ್ಟ್ರಿಜ್ಗಳನ್ನು ಹೊಂದಿದ್ದವು. ಇದನ್ನು ನೇರವಾಗಿ ಪ್ರಿಂಟರ್ನ ಹೆಡ್ಗೆ ಸಿಗಿಸಬೇಕಾಗಿದ್ದು, ಇವುಗಳನ್ನು ರೀಫಿಲ್ ಮಾಡುವುದು ಬಹುತೇಕ ದುಸ್ಸಾಧ್ಯವಾಗಿದ್ದವು. ಸ್ವಲ್ಪ ಎಡವಿದರೂ ಇಂಕ್ ಡ್ರೈ ಆಗಿ ನಾಜಲ್ಗಳು ಕಟ್ಟಿಕೊಂಡು ಕಾರ್ಟ್ರಿಜ್ಗಳನ್ನು ಬದಲಿಸಬೇಕಾಗಿತ್ತು. ಈಗಲೂ ಸಹ ಇಂತಹ ಕಾರ್ಟ್ರಿಜ್ ಇಂಕ್ಜೆಟ್ ಪ್ರಿಂಟರ್ಗಳು ಇದ್ದು, ಇವುಗಳ ಕಾರ್ಟ್ರಿಜ್ಗಳು ಬಹಳ ದುಬಾರಿಯಾಗಿವೆ. ಆದರೆ ಈಗ ಇಂಕ್ಜೆಟ್ ಪ್ರಿಂಟರ್ಗಳು ಇಂಕ್ ಟ್ಯಾಂಕ್ನ ಒಡನೆ ಬರುತ್ತಿದ್ದು, ನೀವು ಇಂತಹ ಇಂಕ್ ಟ್ಯಾಂಕ್ ಪ್ರಿಂಟರ್ಗಳನ್ನೇ ಕೊಳ್ಳುವುದು ಉತ್ತಮ. ಇವುಗಳನ್ನು ರೀಫಿಲ್ ಮಾಡುವುದು ಲೇಸರ್ ಪ್ರಿಂಟರ್ಗಳಿಗಿಂತ ಸುಲಭವಾಗಿರುತ್ತೆ. ಹಾಗಾಗಿ ನಿಮಗೆ ಪ್ರಿಂಟರ್ಗಳನ್ನು ನಿರ್ವಹಿಸಲು ಸಮಯವಿಲ್ಲದಿದ್ದಲ್ಲಿ ಅಥವಾ ರೀಫಿಲ್ ಮಾಡುವ ಗೋಜಲು ಬೇಡ ಅಂತ ಆದರೆ ನೀವು ಇಂಕ್ ಟ್ಯಾಂಕ್ ಪ್ರಿಂಟರ್ಗಳನ್ನು ಕೊಳ್ಳುವುದು ಉತ್ತಮ. ಆದರೆ ಒಮ್ಮೆ ನೀವು ಲೇಸರ್ ಪ್ರಿಂಟರ್ನ ಟೋನರ್ಗಳನ್ನು ರೀಫಿಲ್ ಮಾಡುವುದನ್ನು ಕಲಿತುಕೊಂಡರೆ ನಿಮಗೆ ಅದರ ಮೌಲ್ಯ ಗೊತ್ತಾಗುತ್ತದೆ. ಏಕೆಂದರೆ ಒಮ್ಮೆ ನೀವು ಲೇಸರ್ ಟೋನರ್ಗಳನ್ನು ರೀಫಿಲ್ ಮಾಡಿದರೆ ಅವು ಪ್ರಿಂಟೌಟ್ಗಳನ್ನು ಕೊಡುತ್ತಲೇ ಹೋಗುತ್ತಿರುತ್ತವೆ. ಪ್ರಿಂಟ್ನ ವೇಗ. ವೇಗ ಸ್ಪೀಡ್ನ ವಿಷಯ ಬಂದಾಗ ಲೇಸರ್ ಪ್ರಿಂಟರ್ ಸಾರಾ ಸಗಟಾಗಿ ಗೆಲ್ಲುತ್ತದೆ. ಏಕೆಂದರೆ ಲೇಸರ್ ಪ್ರಿಂಟರ್ಗಳು ಪ್ರತಿಬಿಂಬಗಳ ಮೇಲೆ ಕೆಲಸ ಮಾಡುವುದರಿಂದ ಅವು ವೇಗವಾಗಿ ಹಾಳೆಗಳ ಮೇಲೆ ಉರುಳಿ ಬೀಳುತ್ತದೆ. ಅದೇ ಇಂಕ್ಜೆಟ್ ಪ್ರಿಂಟರ್ನ ಹೆಡ್ ಪ್ರತಿ ಬಾರಿ ಹಾಳೆಯ ಮೇಲೆ ಚಲಿಸಬೇಕಾಗಿರುವುದರಿಂದ ಅವು ನಿಧಾನವಾಗಿರುವುದರಲ್ಲಿ ಆಶ್ಚರ್ಯ ಪಡಬೇಕಾಗಿಲ್ಲ. ಹಾಗಾಗಿ ಲೇಸರ್ ಪ್ರಿಂಟರ್ಗಳು ಇಂಕ್ಜೆಟ್ಗಳಿಗಿಂತ ಸಾಕಷ್ಟು ವೇಗ ಹೊಂದಿರುತ್ತವೆ. ನೀವೇನಾದರೂ ಒಂದೇ ಸಮನೆ ಡಾಕ್ಯುಮೆಂಟ್ಗಳನ್ನು ಪ್ರಿಂಟ್ ಮಾಡಬೇಕಾದಲ್ಲಿ ಹಾಗೂ ಅವುಗಳನ್ನು ಆಗಿಂದಾಗ್ಗೆ ಹಂಚಬೇಕಾದಲ್ಲಿ ಲೇಸರ್ ಪ್ರಿಂಟರ್ನ ಮೊರೆ ಹೋಗುವುದು ಉತ್ತಮ. ಆದರೆ ಪ್ರತಿ ಸಮಯದಲ್ಲೂ ನಾವು ವೇಗವನ್ನೇ ನೆಚ್ಚಿಕೊಳ್ಳಲು ಆಗುವುದಿಲ್ಲ. ಪ್ರಿಂಟ್ನ ಗುಣಮಟ್ಟ, ಕ್ವಾಲಿಟಿ. ಗುಣಮಟ್ಟದ ವಿಷಯಕ್ಕೆ ಬಂದಾಗ ಲೇಸರ್ ಪ್ರಿಂಟರ್ನ ಪ್ರಿಂಟ್ಗಳು ಮೊನಚಾಗಿರುತ್ತವೆ. ಏಕೆಂದರೆ ಹಾಳೆಯ ಮೇಲೆ ಮೂಡುವ ಟೋನರ್ ಪೌಡರ್ ಮೇಲೆ ಹೀಟ್ ಮತ್ತು ಪ್ರೆಷರ್ ಬೀಳುವುದರಿಂದ ನಿಮಗೆ ಒಳ್ಳೆಯ ಸ್ಮೂತ್ ಫಿನಿಶಿಂಗ್ ದೊರೆಯುತ್ತದೆ. ಇಂಕ್ಜೆಟ್ ಪ್ರಿಂಟ್ಗಳು ಒಮ್ಮೊಮ್ಮೆ ಕಲಸಿಕೊಂಡಂತೆ ಕಂಡುಬರುತ್ತವೆ.
ಅದರಲ್ಲೂ ಹೆಡ್ಗಳು ಹಳೆಯದಾದರೆ ಪ್ರಿಂಟ್ಗಳಲ್ಲಿ ತೀಕ್ಷ್ಣತೆ ಕಡಿಮೆಯಾಗುತ್ತದೆ. ಹಾಗಾಗಿ ಗುಣಮಟ್ಟದ ವಿಚಾರಕ್ಕೆ ಬಂದಾಗ ಲೇಸರ್ ಪ್ರಿಂಟರ್ಗಳು ಉತ್ತಮ ಫಲಿತಾಂಶ ಕೊಡುತ್ತವೆ. ಅದರಲ್ಲೂ ಅಕ್ಷರಗಳನ್ನು ಪ್ರಿಂಟ್ ಮಾಡುವಲ್ಲಿ ಪರಿಣಿತಿ ಹೊಂದಿರುತ್ತವೆ. ಆದರೆ ಚಿತ್ರಗಳ ವಿಷಯಕ್ಕೆ ಬಂದಾಗ ಇಂಕ್ಜೆಟ್ ಪ್ರಿಂಟರ್ಗಳು ಆಶ್ಚರ್ಯವೆಂಬಂತೆ ಲೇಸರ್ ಪ್ರಿಂಟರ್ಗಿಂತಲೂ ಉತ್ತಮ ಕ್ವಾಲಿಟಿ ನೀಡುತ್ತವೆ. ಇದರಿಂದ ನಮಗೀಗ ಇನ್ನೊಂದು ಹೊಸ ಮಾನದಂಡ ಉದ್ಭವವಾಗುತ್ತದೆ. ನಾವು ಹೆಚ್ಚಾಗಿ ಅಕ್ಷರ ಟೆಕ್ಸ್ಟ್ ಪ್ರಿಂಟ್ ಮಾಡುತ್ತೇವೋ ಅಥವಾ ಚಿತ್ರ ಇಮೇಜಸ್ ಪ್ರಿಂಟ್ ಮಾಡುತ್ತೇವೋ? ಅಕ್ಷರಗಳು ಸಾಮಾನ್ಯವಾಗಿ ಚೂಪಾದ ಅಂಚುಗಳು ಹಾಗೂ ತಿರುವುಗಳನ್ನು ಹೊಂದಿರುತ್ತದೆ. ಹಾಗಾಗಿ ಲೇಸರ್ ಪ್ರಿಂಟರ್ಗಳಿಗೆ ಇವನ್ನು ನಿಭಾಯಿಸುವ ಸಾಮರ್ಥ್ಯ ಇರುತ್ತದೆ. ಏಕೆಂದರೆ ಲೇಸರ್ ಪ್ರಿಂಟರ್ಗಳು ಮೂಲಭೂತವಾಗಿ ಡಿಜಿಟಲ್ ಪ್ರಿಂಟಿಂಗ್ ತಂತ್ರಜ್ಞಾನವನ್ನು ಬಳಸುತ್ತವೆ. ಇಲ್ಲಿ ಒಂದು ಬಿಂದು ಅಂದರೆ ಡಾಟ್ ಇದೆಯೋ ಅಥವಾ ಇಲ್ಲವೋ ಎಂಬುದೇ ಮುಖ್ಯವಾಗುತ್ತದೆ. ಲೇಸರ್ ಕಿರಣಗಳು ಅತ್ಯಂತ ಸಣ್ಣ ವಿಸ್ತಾರದ ಪ್ರದೇಶದಲ್ಲಿ ಈ ಡಾಟ್ಗಳನ್ನು ಹುಡುಕಿ ಪ್ರತಿಬಿಂಬ ಸೃಷ್ಟಿಸುತ್ತದೆ. ಪ್ರಿಂಟ್ನ ಗುಣಮಟ್ಟವನ್ನು ನಾವು ಸಾಮಾನ್ಯವಾಗಿ ಡಿಪಿಐಗಳಲ್ಲಿ ಅಳೆಯುತ್ತೇವೆ. ಡಿಪಿಐ ಅಂದರೆ ಡಾಟ್ ಪರ್ ಇಂಚಸ್. ಸಾವಿರದ ಇನ್ನೂರು ಡಿಪಿಐ, ಆರುನೂರು ಡಿಪಿಐ ಹೀಗೆ. ಚಿತ್ರಗಳ ವಿಚಾರ ಬಂದಾಗ ಇಂಕ್ಜೆಟ್ ಪ್ರಿಂಟರ್ಗಳು ಹೆಚ್ಚು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುತ್ತವೆ. ಏಕೆಂದರೆ ಅದು ಅನಲಾಗ್ ಶೈಲಿಯಲ್ಲಿ ಕೆಲಸ ಮಾಡುತ್ತವೆ. ನಾಜಲ್ನಿಂದ ಇಂಕ್ ಬಿಂದುಗಳು ಬೇರೆ ಬೇರೆ ಗಾತ್ರಗಳಲ್ಲಿ ಬೀಳುತ್ತವೆ. ನಂತರ ಈ ಡ್ರಾಪ್ಲೆಟ್ಗಳನ್ನು ಹಾಳೆಯು ಹೀರಿಕೊಂಡಾಗ ಕೊಂಚ ಅಗಲಗೊಂಡಂತೆ ಆಗಿ ಈ ಬಿಂದುಗಳು ಒಂದಕ್ಕೊಂದು ಅಂಟಿಕೊಳ್ಳುತ್ತವೆ. ಇದರಿಂದಾಗಿ ನಮಗೆ ಚಿತ್ರ ಬಿಡಿಸಿದಂತಹ ಅಂದರೆ ಪೇಂಟಿಂಗ್ ಮಾಡಿದಂತಹ ನೈಜ ಪ್ರಿಂಟೌಟ್ ಸಿಗುತ್ತದೆ. ಇಷ್ಟೊಂದು ಟೆಕ್ನಿಕಲ್ ವಿಷಯವನ್ನು ಹೇಳುವ ಉದ್ದೇಶ ನಮ್ಮ ಚಾನೆಲ್ಗೆ ಇಲ್ಲ. ನಮ್ಮ ಚಾನೆಲ್ನ ಉದ್ದೇಶ ಒಬ್ಬ ಸಾಮಾನ್ಯ ಬಳಕೆದಾರನಿಗೆ ಸರಳವಾಗಿ ಮಾಹಿತಿಯನ್ನು ನೀಡುವುದಷ್ಟೇ ಆಗಿದೆ. ಹಾಗಾಗಿ ನಿಮಗೆ ಇವೆಲ್ಲವನ್ನು ಅರ್ಥ ಮಾಡಿಕೊಳ್ಳುವುದು ಕಷ್ಟ ಎನಿಸಿದರೆ ಇಂಕ್ಜೆಟ್ ಪ್ರಿಂಟರ್ಗಳು ಚಿತ್ರಗಳನ್ನು ಚೆನ್ನಾಗಿ ಪ್ರಿಂಟ್ ಮಾಡುತ್ತವೆ ಹಾಗೂ ಲೇಸರ್ ಪ್ರಿಂಟರ್ಗಳು ಅಕ್ಷರಗಳನ್ನು ಚೆನ್ನಾಗಿ ಮುದ್ರಿಸುತ್ತವೆ. ಇಷ್ಟು ನೀವು ತಿಳಿದುಕೊಂಡರೆ ಸಾಕು. ಆದರೆ ಇದರ ಅರ್ಥ ಅಕ್ಷರಗಳನ್ನು ಮುದ್ರಿಸಲು ಇಂಕ್ಜೆಟ್ ಬಳಸುವುದಿಲ್ಲ ಹಾಗೂ ಚಿತ್ರಗಳನ್ನು ಮುದ್ರಿಸಲು ಲೇಸರ್ ಪ್ರಿಂಟ್ ಬಳಸುವುದಿಲ್ಲ, ಆ ರೀತಿ ಏನೂ ಇಲ್ಲ. ಹಾಗಾಗಿ ನಾವು ಈ ಎಲ್ಲ ಮಾನದಂಡಗಳನ್ನು ಪರಿಶೀಲಿಸಿ ಒಂದಕ್ಕೊಂದು ತಾಳೆ ಮಾಡಿ ನಂತರ ನಿರ್ಧಾರ ತೆಗೆದುಕೊಳ್ಳುವುದು ಒಳಿತು. ಲೇಸರ್ ಹಾಗೂ ಇಂಕ್ಜೆಟ್ ಪ್ರಿಂಟರ್ಗಳ ಕುರಿತು ಆಳವಾಗಿ ಏನೋ ಅಧ್ಯಯನ ಮಾಡಿದೆವು. ನಿಮಗೆ ಎಷ್ಟೋ ಮಾಹಿತಿಗಳು ದೊರೆತಿವೆ. ಆದರೆ ಇದರ ಹೊರತಾಗಿಯೂ ನಿಮಗೆ ಇವೆರಡರಲ್ಲಿ ಯಾವುದನ್ನು ಕೊಂಡುಕೊಳ್ಳಬೇಕು ಅನ್ನೋ ಗೊಂದಲ ಇನ್ನೂ ಉಳಿದಿದೆ. ಇದು ನಮಗೆ ಗೊತ್ತು. ಚಿಂತೆ ಮಾಡಬೇಡಿ, ನಿಮ್ಮ ಗೊಂದಲವನ್ನ ನಿವಾರಿಸುವುದಕ್ಕೆ ನಾವು ಈ ವಿಡಿಯೋವನ್ನ ಮಾಡಿರುವುದು.
ನಾವು ಪ್ರಿಂಟರನ್ನ ಯಾವ ಉದ್ದೇಶಕ್ಕಾಗಿ ಎಲ್ಲಿ ಉಪಯೋಗಿಸುತ್ತೇವೆ ಇದರ ಕಡೆ ಗಮನ ಕೊಟ್ಟಾಗ ನಮಗೆ ಸ್ಪಷ್ಟೀಕರಣ ಸಿಗುತ್ತೆ. ನಮ್ಮ ಈ ಅಧ್ಯಯನವು ಮನೆ ಹಾಗೂ ಸಣ್ಣ ಆಫೀಸ್, ಸಣ್ಣ ಅಂಗಡಿಗಳಲ್ಲಿ ಪ್ರಿಂಟರ್ ಬಳಕೆ ಇದರ ಕಡೆ ಕೇಂದ್ರಿತವಾಗಿದೆ. ದೊಡ್ಡ ಆಫೀಸ್ ಕಂಪನಿಗಳು ತಮಗೆ ಎಂತಹ ಪ್ರಿಂಟರ್ಗಳು ಬೇಕು ಎಂಬುದನ್ನು ತಾವೇ ನಿರ್ಧರಿಸಿಕೊಳ್ಳುವ ಅನುಭವ ಹಾಗೂ ಪರಿಣಿತಿ ಹೊಂದಿರುತ್ತಾರೆ. ಹಾಗಾಗಿ ನಮ್ಮ ಗಮನ ಸಣ್ಣ ಬಳಕೆದಾರರ ಕಡೆಗೆ. ಮೊದಲು ನಾವು ಮನೆ ಗೃಹ ಬಳಕೆದಾರರನ್ನ ತೆಗೆದುಕೊಳ್ಳೋಣ. ನಾವು ಚರ್ಚಿಸಿದ ಎಲ್ಲ ಮಾನದಂಡಗಳನ್ನ ಇಲ್ಲಿ ಪ್ರಯೋಗ ಮಾಡಲು ಪ್ರಯತ್ನಿಸೋಣ. ಮನೆಯಲ್ಲಿ ನಾವು ಎಷ್ಟು ಪ್ರಿಂಟ್ಗಳನ್ನ ನೀಡುತ್ತೇವೆ? ಒಂದು ದಿನಕ್ಕೆ ಎಷ್ಟು? ಐದು, ಹತ್ತು ಅಥವಾ ಇಪ್ಪತ್ತು? ತುಂಬಾ ಕಡಿಮೆ ವಾಲ್ಯೂಮ್ ಅಲ್ಲವೇ? ಹಾಗೂ ಮನೆ ಅಂದ ಮೇಲೆ ನಾವು ದಿನಕ್ಕೆ ಒಂದು ಪ್ರಿಂಟ್ ಆದರೂ ನೀಡಲು ಸಾಧ್ಯವಿರುತ್ತದೆ. ಹಾಗಾಗಿ ಇಂಕ್ ಡ್ರೈ ಆಗುವ ಸಂಭವ ಇರುವುದಿಲ್ಲ. ಪ್ರಿಂಟ್ ಕ್ವಾಲಿಟಿಯ ಬಗ್ಗೆಯೂ ಸಹ ಅಷ್ಟು ತಲೆ ಕೆಡಿಸಿಕೊಳ್ಳಬೇಕಾಗಿಲ್ಲ. ನಮಗೆ ಒಪ್ಪಿಗೆಯಾಗುವಂತಿದ್ದರೆ ಸಾಕು. ನಾವೇನು ಅಧಿಕೃತ ಅಫಿಷಿಯಲ್ ಪ್ರಿಂಟ್ಗಳನ್ನು ನೀಡಲು ಹೋಗುವುದಿಲ್ಲ. ಬಹುತೇಕ ಇವುಗಳು ವೈಯಕ್ತಿಕ ಉಪಯೋಗಕ್ಕೆ ಬರುವಂತೆಯೇ ಇರುತ್ತವೆ. ಪ್ರಿಂಟ್ಗಳು ನಿಧಾನವಾಗಿ ಬಂದರೂ ಚಿಂತೆ ಇಲ್ಲ. ಜೊತೆಗೆ ನಾವೇನು ಹೇರಳವಾಗಿ ಪ್ರಿಂಟ್ ನೀಡಲು ಹೋಗುವುದಿಲ್ಲ. ಹಾಗಾಗಿ ಪ್ರಿಂಟ್ ಹೆಡ್ನ ಮೇಲೆ ಹೆಚ್ಚು ಒತ್ತಡ ಬೀಳುವುದಿಲ್ಲ. ಇದರಿಂದ ಅವುಗಳು ಬಹಳಷ್ಟು ವರ್ಷಗಳವರೆಗೂ ಬಾಳಿಕೆ ಬರುತ್ತವೆ. ನೀವು ದಿನಕ್ಕೆ ಸರಾಸರಿ ಹತ್ತು ಪ್ರಿಂಟ್ಗಳನ್ನು ನೀಡುತ್ತಾ ಹೋದರೆ ಪ್ರಿಂಟ್ ಹೆಡ್ಗಳು ಕಡೆ ಪಕ್ಷ ಎರಡು ಮೂರು ವರ್ಷಗಳವರೆಗೆ ಸಂಯಮದಿಂದ ಕಾರ್ಯನಿರ್ವಹಿಸುತ್ತವೆ. ಇದರ ಜೊತೆಗೆ ನಿಮಗೆ ಇನ್ನೊಂದು ಲಾಭವೂ ಸಹ ದೊರಕುತ್ತದೆ. ಅದೇನೆಂದರೆ ಒಳ್ಳೆಯ ಗುಣಮಟ್ಟದ ಕಲರ್ ಪ್ರಿಂಟ್ಗಳು ಇವು ಸಹ ನಿಮಗೆ ಸಿಗುತ್ತವೆ. ಹೌದು, ನಿಮ್ಮ ಊಹೆ ಸರಿ. ನಿಮ್ಮ ಮನೆಯ ಉದ್ದೇಶಕ್ಕೆ ನೀವು ಒಂದು ಕಲರ್ ಇಂಕ್ಜೆಟ್ ಪ್ರಿಂಟರನ್ನು ಕೊಂಡುಕೊಳ್ಳಿ. ಒಳ್ಳೆಯ ಬೇಸಿಕ್ ಪ್ರಿಂಟರ್ ನಿಮಗೆ ಹತ್ತು ಸಾವಿರದ ಒಳಗೇ ದೊರೆಯುತ್ತವೆ. ನಿಮ್ಮ ಜೇಬಿಗೆ ಹೆಚ್ಚಿನ ಹೊರೆ ಸಹ ಆಗುವುದಿಲ್ಲ. ಜೊತೆಗೆ ಇವು ಕಡಿಮೆ ವಿದ್ಯುತ್ ಬಳಸುತ್ತವೆ. ಹಾಗಾಗಿ ಯು ಪಿ ಎಸ್ನಲ್ಲೂ ಸಹ ಇವನ್ನು ನೀವು ಓಡಿಸಬಹುದು. ಸುಲಭ ನಿರ್ವಹಣೆ ಹಾಗೂ ಸುಲಭವಾಗಿ ಇವನ್ನು ರೀಫಿಲ್ ಸಹ ಮಾಡಬಹುದು. ಯಾವಾಗಲೂ ನಾವು ಇಂಕ್ಜೆಟ್ ಪ್ರಿಂಟರ್ನಿಂದ ನಮ್ಮ ಪ್ರಿಂಟ್ ಪಯಣವನ್ನು ಪ್ರಾರಂಭಿಸುವುದು ಒಳ್ಳೆಯ ನಿರ್ಧಾರ. ಈಗ ನಾವು ಒಂದು ಸಣ್ಣ ಆಫೀಸ್ ಅಥವಾ ಅಂಗಡಿಯ ಉದಾಹರಣೆಯನ್ನ ತೆಗೆದುಕೊಳ್ಳೋಣ. ಅದು ಒಂದು ಲಾಯರ್ ಆಫೀಸ್ ಅಥವಾ ಆಡಿಟರ್ ಆಫೀಸ್ ಆಗಿರಬಹುದು, ಡಾಕ್ಟರ್ ಕ್ಲಿನಿಕ್ ಅಥವಾ ಲ್ಯಾಬೊರೇಟರಿ ಆಗಿರಬಹುದು, ದಿನಸಿ ಅಂಗಡಿ ಅಥವಾ ಬಟ್ಟೆಯ ಮಳಿಗೆ ಆಗಿರಬಹುದು. ಇಂತಹ ಉದಾಹರಣೆಗಳನ್ನ ನೀವು ಕಲ್ಪಿಸಿಕೊಳ್ಳಬಹುದು. ಇಲ್ಲಿ ಪ್ರಿಂಟಿಂಗ್ ಸಹ ಅವರ ವ್ಯವಹಾರದ ಒಂದು ಭಾಗ ಆಗಿರುತ್ತದೆ. ಇವರುಗಳಿಗೆ ಮಧ್ಯಮ ಪ್ರಮಾಣದ ಅಂದರೆ ಮೀಡಿಯಂ ವಾಲ್ಯೂಮ್ ಪ್ರಿಂಟ್ಗಳ ಅವಶ್ಯಕತೆ ಇರುತ್ತದೆ. ಇಲ್ಲಿ ನಿಮಗೆ ಸಾಮಾನ್ಯವಾಗಿ ಕಲರ್ ಪ್ರಿಂಟ್ಗಳ ಅವಶ್ಯಕತೆ ಹೆಚ್ಚಿಗೆ ಇರುವುದಿಲ್ಲ. ಆದರೆ ಪ್ರಿಂಟ್ಗಳ ಪ್ರಮಾಣ ಮಾತ್ರ ಸ್ವಲ್ಪ ಹೆಚ್ಚಿಗೆ ಇರುತ್ತದೆ. ಕಡಿಮೆ ಎಂದರೆ ದಿನಕ್ಕೆ ಐವತ್ತರಿಂದ ನೂರು ಪ್ರಿಂಟ್ಗಳ ಅವಶ್ಯಕತೆ ಇವರಿಗೆ ಇರುತ್ತದೆ.
ಮತ್ತು ಚಿತ್ರಗಳಿಗಿಂತ ಹೆಚ್ಚಾಗಿ ಅಕ್ಷರಗಳು ಅಂದರೆ ಟೆಕ್ಸ್ಟ್ ಅನ್ನು ಅವರು ಪ್ರಿಂಟ್ ಮಾಡಬೇಕಾಗುತ್ತದೆ. ಹಾಗೂ ನೀವು ಈ ಪ್ರಿಂಟ್ಔಟ್ಗಳನ್ನು ಕಸ್ಟಮರ್ಗಳಿಗೆ, ಕ್ಲೈಂಟ್ಗಳಿಗೆ ಅಥವಾ ಅಧಿಕಾರಿಗಳಿಗೆ ಹೀಗೆ ಯಾರಿಗಾದರೂ ಒಪ್ಪಿಸಬೇಕಾಗುತ್ತದೆ. ಹಾಗಾಗಿ ಪ್ರಿಂಟ್ನ ಕ್ವಾಲಿಟಿ, ಫಿನಿಶಿಂಗ್ ಬಹಳ ಮುಖ್ಯವಾಗುತ್ತದೆ. ಆಫೀಸ್ ಎಂದ ಮೇಲೆ ಯಾವಾಗಲೂ ನೀವು ಪ್ರಿಂಟರನ್ನು ರೀಫಿಲ್ ಮಾಡುತ್ತಾ ಕೂತ್ಕೊಳ್ಳೋದಕ್ಕೆ ಆಗೋದಿಲ್ಲ. ನಿಮಗೆ ಬೇರೆ ಬೇರೆ ಕೆಲಸ ಕಾರ್ಯಗಳು ಇರುತ್ತವೆ. ಒಂದು ಬಾರಿ ರೀಫಿಲ್ ಮಾಡಿದರೆ ವಾರಗಳವರೆಗೆ ಅವು ಪ್ರಿಂಟ್ ಮಾಡುತ್ತಾ ಹೋಗಬೇಕು. ಇಷ್ಟು ಹೇಳಿದ ಮೇಲೆ ನೀವು ಬಹುಶಃ ಸರಿಯಾಗಿ ಊಹೆ ಮಾಡಿರುತ್ತೀರಾ. ಹೌದು, ಸಣ್ಣ ಆಫೀಸ್ ಎಂದ ಮೇಲೆ ನಿಮಗೆ ಖಂಡಿತವಾಗಿಯೂ ಒಂದು ಬ್ಲ್ಯಾಕ್ ಅಂಡ್ ವೈಟ್ ಲೇಸರ್ ಪ್ರಿಂಟರ್ನ ಅಗತ್ಯ ಕಂಡುಬರುತ್ತದೆ. ಕಲರ್ ಪ್ರಿಂಟ್ಗಳು ನಿಮಗೆ ಅಪರೂಪಕ್ಕೆ ಬೇಕು ಅಂದಾಗ ನೀವು ಹತ್ತಿರದ ಪ್ರಿಂಟ್ ಶಾಪ್ಗೆ ಹೋಗಬಹುದು. ಬಹುಶಃ ನಿಮಗೆ ಕೆಲವು ಕಲರ್ ಲೆಟರ್ ಹೆಡ್ಗಳ ಅವಶ್ಯಕತೆ ಇರುತ್ತದೆ. ಹತ್ತಿರದ ಪ್ರಿಂಟ್ ಶಾಪ್ಗೆ ಹೋಗಿ ನಿಮಗೆ ಬೇಕಾದಷ್ಟು ಅಂದರೆ ನೂರು, ಐನೂರು, ಸಾವಿರ ಹೀಗೆ ನಿಮ್ಮ ಅವಶ್ಯಕತೆಗೆ ತಕ್ಕಷ್ಟು ಕಲರ್ ಲೆಟರ್ ಹೆಡ್ಗಳನ್ನು ಪ್ರಿಂಟ್ ಮಾಡಿಸಿ ನಿಮ್ಮ ಬಳಿ ಶೇಖರಣೆ ಮಾಡಿ ಇಟ್ಟುಕೊಳ್ಳಬಹುದು. ಇದರ ಕೆಳಗೆ ನೀವು ಪ್ರಿಂಟ್ ಸೆಟಪ್ನಲ್ಲಿ ಮಾರ್ಜಿನ್ ಕೊಟ್ಟು ನಿಮ್ಮ ಬ್ಲ್ಯಾಕ್ ಅಂಡ್ ವೈಟ್ ಪ್ರಿಂಟನ್ನು ನಿಮ್ಮ ಪ್ರಿಂಟರ್ನಿಂದಲೇ ನಿಮಗೆ ಯಾವಾಗ ಬೇಕೋ ಆಗ ನೀಡುತ್ತಾ ಹೋಗಬಹುದು. ಪ್ರತಿ ಬಾರಿಯೂ ನೀವು ಪ್ರಿಂಟ್ ನೀಡಲು ಅಂದರೆ ಒಂದು ಬಿಲ್ ಅಥವಾ ಒಂದು ರಿಪೋರ್ಟ್ ರೆಡಿ ಮಾಡಿದಾಗ ಪ್ರತಿ ಬಾರಿಯೂ ಪ್ರಿಂಟ್ ಶಾಪ್ಗೆ ಹೋಗುವ ಅವಶ್ಯಕತೆ ತಪ್ಪುತ್ತದೆ. ಹಾಗಾಗಿ ಮನೆಗೆ ಇಂಕ್ಜೆಟ್ ಪ್ರಿಂಟರ್, ಆಫೀಸ್ಗೆ ಲೇಸರ್ ಪ್ರಿಂಟರ್. ಈಗ ಇವೆರಡರ ಮಧ್ಯೆ ಇನ್ನೊಂದು ರೀತಿಯ ಅವಶ್ಯಕತೆಯೂ ಸಹ ನಿಮಗೆ ಉದ್ಭವಿಸಬಹುದು. ಅಂದರೆ ನಿಮ್ಮ ಮನೆಯಲ್ಲಿಯೇ ಒಂದು ಆಫೀಸ್ ಇದೆ ಎಂದುಕೊಳ್ಳೋಣ, ಅಥವಾ ನಿಮ್ಮ ಮನೆಯಲ್ಲಿಯೇ ಯಾರಾದರೊಬ್ಬರು ಡಾಕ್ಟರ್ ಅಥವಾ ಲಾಯರ್ ಅಥವಾ ಒಬ್ಬ ಕಾಲೇಜ್ ಸ್ಟೂಡೆಂಟ್ ಇರುತ್ತಾರೆ ಅಂತ ಇಟ್ಕೊಳ್ಳೋಣ. ಇವರುಗಳಿಗೆ ಥೀಸಿಸ್, ರಿಪೋರ್ಟ್, ಪ್ರಾಜೆಕ್ಟ್ ವರ್ಕ್ ಹೀಗೆ ಹೆಚ್ಚಿನ ಪ್ರಿಂಟ್ಗಳ ಅವಶ್ಯಕತೆ ಇರುತ್ತದೆ. ಆಗ ನಿಮ್ಮ ಮನೆಯಲ್ಲಿರುವ ಇಂಕ್ಜೆಟ್ ಪ್ರಿಂಟರ್ನ ಮೇಲೆ ಹೆಚ್ಚಿನ ಹೊರೆ ಬಿದ್ದು ಅದರ ಸಾಮರ್ಥ್ಯ, ಗುಣಮಟ್ಟ ಬೇಗನೆ ಕುಗ್ಗುವ ಸಂಭವ ಇರುತ್ತದೆ. ಹಾಗಾಗಿ ಯಾವಾಗ ನಿಮ್ಮ ಪ್ರಿಂಟ್ ವಾಲ್ಯೂಮ್ ಹೆಚ್ಚಾಗುತ್ತದೋ ಆಗ ನೀವು ಒಂದು ಲೇಸರ್ ಪ್ರಿಂಟರ್ ಅನ್ನು ಸಹ ಕೊಂಡುಕೊಳ್ಳುವುದು ಒಳ್ಳೆಯದು. ನಿಮ್ಮ ಬಜೆಟ್ನ ಒಳಗೆ ಸಾಧ್ಯವಾದರೆ ಎರಡೂ ಪ್ರಿಂಟರ್ಗಳನ್ನು ನೀವು ಕೊಂಡುಕೊಳ್ಳಬಹುದು. ಇಲ್ಲ, ನೀವು ಮೊದಲು ಇಂಕ್ಜೆಟ್ನಿಂದ ಶುರು ಮಾಡಿ ನಂತರ ನಿಮಗೆ ಹೆಚ್ಚು ಹೆಚ್ಚು ಪ್ರಿಂಟ್ಗಳು ತುಂಬ ವೇಗವಾಗಿ ಮತ್ತು ಹೆಚ್ಚು ಪ್ರೊಫೆಷನಲ್ ಆಗಿ ಪ್ರಿಂಟ್ ಬೇಕಾಗುತ್ತದೆ ಅಂತ ನಿಮಗೆ ಅನಿಸಿದಾಗ ಲೇಸರ್ ಪ್ರಿಂಟನ್ನು ಸಹ ನೀವು ಕೊಂಡುಕೊಳ್ಳಬಹುದು. ಹೀಗೆ ಎರಡೂ ಪ್ರಿಂಟರನ್ನು ಸಹ ನೀವು ಬಳಸಬಹುದು. ನಿಮ್ಮ ಆಫೀಸ್ ಹೊರಗಡೆ ಇದ್ದರೆ ಒಂದು ಪ್ರಿಂಟರನ್ನು ಮನೆಯೊಳಗೆ ಇಟ್ಟುಕೊಂಡು ಇನ್ನೊಂದನ್ನು ಆಫೀಸ್ನಲ್ಲಿ ಇಟ್ಟರೆ ಎರಡನ್ನೂ ಅವಶ್ಯಕತೆಗಳಿಗೆ ಅನುಸಾರವಾಗಿ ದಕ್ಷತೆಯಿಂದ ಪರಿಣಾಮಕಾರಿಯಾಗಿ ನೀವು ಬಳಸಬಹುದು. ಇದರಿಂದ ಎರಡೂ ಪ್ರಿಂಟರ್ಗಳು ಸಹ ಒಳ್ಳೆಯ ಕಂಡೀಷನ್ನಲ್ಲಿ ಕೆಲಸ ಮಾಡುತ್ತವೆ.
ಕರೆಂಟ್ ಇಲ್ಲದಿರುವಾಗ ನೀವು ಇಂಕ್ಜೆಟ್ ಪ್ರಿಂಟರ್ ಅನ್ನ ಯು ಪಿ ಎಸ್ನಲ್ಲಿ ಎಮರ್ಜೆನ್ಸಿಗೆ ಬಳಸಬಹುದು. ಒಂದು ವೇಳೆ ಒಂದು ಪ್ರಿಂಟರ್ ಯಾವುದೇ ಕಾರಣಕ್ಕೆ ಕೆಟ್ಟು ಹೋದರೆ ಅಥವಾ ರೀಫಿಲ್ ಮಾಡಲು ನೀವು ಮರೆತಿದ್ದರೆ ಇನ್ನೊಂದು ಪ್ರಿಂಟರ್ ಅನ್ನ ಬದಲಿಯಾಗಿ ನಿಮ್ಮ ಬಳಿ ಇದ್ದಂತೆ ಆಗುತ್ತದೆ. ಇದರಿಂದ ನೀವು ಪ್ರಿಂಟ್ಗಾಗಿ ಹೊರಗಡೆ ಶಾಪ್ಗಳಿಗೆ ಅಲಿಯುವುದು ತಪ್ಪುತ್ತದೆ. ಈ ರೀತಿ ನಿಮ್ಮ ಲೆಕ್ಕಾಚಾರಗಳನ್ನು ಹಾಕಿಕೊಂಡು ಸಮರ್ಪಕವಾಗಿ ಬಂಡವಾಳ ಹೂಡಿ. ಅನಗತ್ಯ ಹೂಡಿಕೆ ಬೇಡ, ದುಡ್ಡು ಅತಿ ಅಮೂಲ್ಯ. ಸರಿ, ಹಾಗಾದರೆ ಈಗ ನಿಮಗೆ ಇವೆರಡರ ಕುರಿತ ದೀರ್ಘವಾದ ಮಾಹಿತಿ ಹಾಗೂ ಪ್ರಾಯೋಗಿಕ ಪರಿಕಲ್ಪನೆ ದೊರೆತಿದೆ ಎಂದು ನಾನು ಭಾವಿಸುತ್ತೇನೆ. ಮುಂದಿನ ಅಧ್ಯಾಯದಲ್ಲಿ ನಾವು ಇವುಗಳ ಕುರಿತು ಇನ್ನಷ್ಟು ಪ್ರಾಯೋಗಿಕ ವಿಷಯಗಳನ್ನು ತಿಳಿಸಲಿದ್ದೇವೆ. ನಿಮಗೆ ನಮ್ಮ ಶಾಪ್ನಲ್ಲೇ ಇರುವ ಈ ಎರಡೂ ಬಗೆಯ ಪ್ರಿಂಟರ್ಗಳನ್ನು ಪರಿಚಯ ಮಾಡಿಕೊಡುತ್ತೇವೆ. Epson L one thirty colour ink tank printer ಮತ್ತು H P one zero two zero plus black and white laser printer ಇವೆರಡರ ವರ್ಕಿಂಗ್ ಡೆಮೋ ನೀಡಲಿದ್ದೇವೆ. ಆಗ ನಿಮಗೆ ಇನ್ನಷ್ಟು ಉತ್ತಮ ರೀತಿಯಲ್ಲಿ ಎಲ್ಲವೂ ಅರ್ಥವಾಗುತ್ತದೆ. ಮುಂದಿನ ಸಂಚಿಕೆಗಳಲ್ಲಿ ನಾವು ಈ ಪ್ರಿಂಟರ್ಗಳನ್ನು ಹೇಗೆ ರೀಫಿಲ್ ಮಾಡುವುದು, ಹೇಗೆ ನಿರ್ವಹಣೆ ಮಾಡುವುದು ಇದನ್ನು ನೋಡೋಣ. ಇದರ ಜೊತೆಗೆ ಮಲ್ಟಿಪರ್ಪಸ್ ಪ್ರಿಂಟರ್ ಅಂದರೆ ಸ್ಕ್ಯಾನ್, ಫೋಟೋಕಾಪಿ ಇತ್ಯಾದಿ ವೈಶಿಷ್ಟ್ಯಗಳನ್ನು ಹೊಂದಿರುವ ಪ್ರಿಂಟರ್ಗಳ ಬಗ್ಗೆ ಸಹ ಮಾಹಿತಿ ನೀಡಲಿದ್ದೇವೆ. ಇದಲ್ಲದೆ ಬೇರೆ ಬೇರೆ ರೀತಿಯ ಮೀಡಿಯಾಗಳ ಮೇಲೆ ಅಂದರೆ ಪ್ಲಾಸ್ಟಿಕ್, ಬಟ್ಟೆಗಳ ಮೇಲೆ ಪ್ರಿಂಟ್ ಮಾಡುವ ಪ್ರಿಂಟರ್ಗಳು, ಬೇರೆ ಬೇರೆ ಪೇಪರ್ ಥಿಕ್ನೆಸ್ ಅಂದರೆ ಜಿ ಎಸ್ ಎಂ ಇವುಗಳ ಮೇಲೆ ಪ್ರಿಂಟ್ ಮಾಡುವ ಪ್ರಿಂಟರ್ಗಳು, ಅತಿ ವೇಗದ ಹಾಗೂ ಅತಿ ಹೆಚ್ಚು ವಾಲ್ಯೂಮ್ ನೀಡುವ ಪ್ರಿಂಟರ್ಗಳು, ಇವೆಲ್ಲದರ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಿಂಟ್ ಪ್ರಪಂಚದಲ್ಲಿ ಮತ್ತಷ್ಟು ವಿಹರಿಸೋಣ. ಇದೊಂದು ಖಂಡಿತವಾಗಿಯೂ ಒಂದು ಸುಂದರ ಪ್ರಯಾಣ ಆಗಿರುತ್ತದೆ. ನಮ್ಮ ಕಾರ್ಯಕ್ರಮ ನೋಡಿದ್ದಕ್ಕೆ ವಂದನೆಗಳು. ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಹಾಗೂ ಶೇರ್ ಸಹ ಮಾಡಿ, ನಿಮ್ಮ ಅಮೂಲ್ಯವಾದ ಕಮೆಂಟ್ಗಳನ್ನು ಹಾಕಿ. ಇದರಿಂದ ನಾವು ಮತ್ತಷ್ಟು ಒಳ್ಳೆಯ ವಿಡಿಯೋಗಳನ್ನು ಮಾಡಲು ಉತ್ತೇಜನ ಸಿಕ್ಕಂತೆ ಆಗುತ್ತದೆ. ಸಾಮಾನ್ಯವಾಗಿ ನಾನು ಈ ರೀತಿ ಪದೇ ಪದೇ ಕೇಳಿಕೊಳ್ಳುವುದನ್ನು ಇಷ್ಟಪಡೋಲ್ಲ. ಒಂದು ಮುಖ್ಯವಾದ ವಿಡಿಯೋ ನೋಡುವ ಮಧ್ಯೆ ಈ ರೀತಿ ಬೇಡಿಕೆಗಳು ಬಂದರೆ ನನಗೂ ಸಹ ಕಿರಿಕಿರಿ ಅನ್ನಿಸುತ್ತದೆ. ಸಾಧ್ಯವಾದಷ್ಟು ನಾವು ಈ ರೀತಿ ಕೇಳುವುದನ್ನು ಕಡಿಮೆ ಮಾಡುತ್ತೇವೆ. ಮುಂದಿನ ಸಂಚಿಕೆಯನ್ನ ನಿರೀಕ್ಷಿಸುತ್ತೀರಿ.